ಆಕಾಶವಾಣಿ.
ಕನ್ನಡವೇ ನಮ್ಮೆದೆಯ ಗುಡಿಯ ದೀಪ, ಕನ್ನಡವೇ ನಮ್ಮುಸಿರ ಆಳದಾಲಾಪ.
ನಿನ್ನೆ ಮಂಡ್ಯದಲ್ಲಿ ಜರುಗಿದ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಮಾರೋಪ ಸಮಾರಂಭದ ಬಾನುಲಿ ವರದಿ.
ಕಾವೇರಿ ನಾಡು ಮಂಡ್ಯದಲ್ಲಿ ಕನ್ನಡ ನಾಡು ನುಡಿ ತೇರು ಎಳೆದು ಸಂಭ್ರಮಿಸಿದ ಕನ್ನಡದ ಮನಸ್ಸುಗಳು ಸಡಗರಗೊಂಡ ದಿನಗಳಿಗೆ ಮಿತಿ ಇಲ್ಲದೆ, ಕಾಲದ ಹಂಗಿಲ್ಲದೆ ನುಡಿ ಮೂಲಕ ವೈಚಾರಿಕತೆಯ ಡಿಂಡಿಮ ಬಾರಿಸಿದ್ದು ಡಿಸೆಂಬರ್ ಇಪ್ಪತ್ತರಿಂದ ಇಪ್ಪತ್ತ ಎರಡರವರೆಗೆ ಮೂರು ದಿನಗಳ ಕಾಲ ಕನ್ನಡದ ಕಂಪು ಮತ್ತು ಸಾಂಸ್ಕೃತಿಕ ಸೌರಭವನ್ನು ಪಸರಿಸಿದ್ದು ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ. ಕಾವೇರಿ ನಾಡಲ್ಲಿ ಕನ್ನಡ ಬಾವುಟವನ್ನು ಗಗನಕ್ಕೇರಿಸುತ್ತಾ ಭಾಷಾಭಿಮಾನವನ್ನ ಬಡಿದೆಬ್ಬಿಸಿತು. ರಾಷ್ಟ್ರಕವಿ ಕುವೆಂಪು ಹೇಳುವಂತೆ ಕನ್ನಡ ಬರೀ ನುಡಿಯಲ್ಲ, ಅದು ಮಂತ್ರಶಕ್ತಿ. ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ, ಎಲ್ಲವೂ ಕನ್ನಡಮಯವಾಗಲಿ ಎಂಬ ಹೃದಯ ವೈಶಾಲ್ಯತೆಯ ಭಾವನೆ ಒಡಮೂಡಿ ಮುಖ್ಯ ವಾಹಿನಿಯಲ್ಲಿ ಎಲ್ಲ ಕನ್ನಡಿಗರು ಕನ್ನಡ ಉಳಿಸುವಲ್ಲಿ, ಹಂಚುವಲ್ಲಿ ಕಾರ್ಯೋನ್ಮುಖರಾಗಬೇಕಾಗಿದೆ ಎಂದು ಸಮ್ಮೇಳನದ ಸರ್ವಾಧ್ಯಕ್ಷರಾದ ಗೋರು ಚನ್ನಬಸಪ್ಪನವರ ಆಶಯದೊಂದಿಗೆ ಮೂರು ದಿನಗಳ ಕಾಲ ನಡೆದ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಿನ್ನೆ ಸಂಪನ್ನಗೊಂಡಿತು. ರಾಜಮಾತೆ ಕೆಂಪನಂಜಮ್ಮಣ್ಣಿ ಮತ್ತು ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರಧಾನ ವೇದಿಕೆಯಲ್ಲಿ ಆಯೋಜಿಸಲಾಗಿದ್ದ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಮಾರೋಪ ಸಮಾರಂಭದ ಆರಂಭದಲ್ಲಿ ಸರ್ವರನ್ನ ಆತ್ಮೀಯವಾಗಿ ಸ್ವಾಗತಿಸಿದವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿ ರಾಮಲಿಂಗ ಶೆಟ್ಟಿ. ವೇದಿಕೆಯಲ್ಲಿ ಉಪಸ್ಥಿತರಿದ್ದ ಮಂಡ್ಯ ಲೋಕಸಭಾ ಕ್ಷೇತ್ರದ ಸಂಸದರು ಹಾಗೂ ಭಾರತ ಸರ್ಕಾರದ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರಾದ ಶ್ರೀ ಎಚ್ ಡಿ ಕುಮಾರಸ್ವಾಮಿಯವರ ಮೊದಲ ಮಾತುಗಳಿವು.
ಇವತ್ತೇನಾದರೂ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಅಪ್ಪಟ ಕನ್ನಡ ಭಾಷೆ ಅಂತಕ್ಕಂಥದ್ದು ಉಳಿದಿದ್ರೆ, ಬೆಳೆದಿದ್ರೆ ಅದು ಈ ಮಂಡ್ಯ ಜಿಲ್ಲೆ ಅಂತಕ್ಕಂಥದ್ದನ್ನ ಹೇಳ್ತಕ್ಕಂಥದ್ದು ಅತಿಶಯೋಕ್ತಿ ಅಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಇವತ್ತು ಹಲವಾರು ಸಾಹಿತಿಗಳು, ಸಾಹಿತ್ಯ ಆಸಕ್ತವನ್ನು ಹೊಂದಿರತಕ್ಕಂಥವರು ಕಳೆದ ಎರಡು ದಿನಗಳಿಂದ ಹಲವಾರು ವಿಚಾರಗೋಷ್ಠಿಯಲ್ಲಿ ಭಾಗವಹಿಸಿ ನಾಡಿಗೆ ಸಂದೇಶವನ್ನು ಏನು ಕೊಟ್ಟಿದ್ದೀರಿ. ತಮ್ಮೆಲ್ಲರಿಗೂ ನನ್ನ ಹೃದಯ ತುಂಬಿದ ಕೃತಜ್ಞತೆಗಳು, ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಒಬ್ಬ ಅಪ್ಪಟ ಕನ್ನಡಿಗನಾಗಿ ನಿಮ್ಮ ಮುಂದೆ ಇವತ್ತು ಈ ವೇದಿಕೆಯಲ್ಲಿ ನನ್ನ ಭಾವನೆಯನ್ನ ವ್ಯಕ್ತಪಡಿಸಲಿಕ್ಕೆ ನಿಂತಿದ್ದೇನೆ. ಇವತ್ತು ನಮ್ಮ ನಾಡಿಗೆ, ಅದರಲ್ಲೂ ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ನಮ್ಮ ಯುವಕರಿಗೆ ಮತ್ತು ಅವರ ತಂದೆ ತಾಯಂದಿರಿಗೆ ಒಂದು ಸವಾಲಿದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಒಂದು ಕಡೆ ನಮ್ಮ ಭಾಷೆಯನ್ನ ನಾವು ಉಳಿಸಬೇಕು, ನಮ್ಮ ಭಾಷೆಗೆ ಪ್ರಾಶಸ್ತ್ಯವನ್ನು ಕೊಡಬೇಕು. ಮತ್ತೊಂದು ಕಡೆ ನಮ್ಮ ಕುಟುಂಬಗಳ ಒಂದು ನಿರ್ವಹಣೆಗೆ ಈಗಿನ ಒಂದು ವಿಶ್ವದಲ್ಲಿ ಯಾವೊಂದು ಪ್ರಗತಿ, ವೈಜ್ಞಾನಿಕವಾಗಿ ಪ್ರಗತಿಯನ್ನ ಕಾಣ್ತಾ ಇದ್ದೇವೆ. ಈ ಒಂದು ಪ್ರಗತಿಯ ನಡುವೆ ನಮ್ಮ ಭಾಷೆಯನ್ನು ಉಳಿಸ್ಲಿಕ್ಕೆ ನಮ್ಮ ಹೋರಾಟವನ್ನ ನಾವೇನು ಜವಾಬ್ದಾರಿನ ನಿರ್ವಹಿಸಬೇಕಾಗಿದೆ. ಇದೆಲ್ಲವನ್ನ ಗಮನಿಸಿದಾಗ ಒಂದು ದೊಡ್ಡ ಸವಾಲಿದೆ ನಮ್ಮ ಮುಂದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಪ್ರತಿಯೊಂದು ಸಾಹಿತ್ಯ ಸಮ್ಮೇಳನಗಳಲ್ಲಿ ನಮ್ಮ ಭಾಷೆಯ ಮೇಲೆ ಆಗ್ತಾ ಇರತಕ್ಕಂಥ ಒಂದು ದಬ್ಬಾಳಿಕೆ ಅಂತಕ್ಕಂಥ ಪದವನ್ನು ಉಪಯೋಗ ಮಾಡೋದಿಲ್ಲ. ಬೇರೆ ಭಾಷೆಗಳ ಒಂದು ಏರುವಿಕೆ ಏನಿದೆ, ಅದರಿಂದ ನಮ್ಮ ಭಾಷೆಯ ಮೇಲೆ ಆಗ್ತಾ ಇರತಕ್ಕಂಥ ಪರಿಣಾಮಗಳು, ಇದೆಲ್ಲದರ ಬಗ್ಗೆ ಎಲ್ಲರಲ್ಲೂ ಒಂದು ರೀತಿಯ ಆತಂಕಗಳು ಇರ್ತಕ್ಕಂಥದ್ದನ್ನು ಅವರ ಹೇಳಿಕೆಗಳಲ್ಲಿ ಗಮನಿಸ್ತಾ ಇದ್ದೇವೆ. ನಮ್ಮ ಅಧ್ಯಕ್ಷರು ನಮ್ಮ ಶಾಲೆಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಇವತ್ತು ನಮ್ಮ ಕನ್ನಡ ಶಾಲೆಗಳು ಎಲ್ಲೋ ಒಂದು ಕಡೆ ಯಾವೊಂದು ಪ್ರೋತ್ಸಾಹವನ್ನು ನಾವು ಕೊಡಬೇಕಾಗಿದೆ, ಅದನ್ನು ಕೊಡ್ತಕ್ಕಂಥದ್ರಲ್ಲಿ ಹಲವಾರು ರೀತಿಯ ಲೋಪಗಳನ್ನು ಕಾಣ್ತಾ ಇದ್ದೇವೆ. ಈ ನಾಡಿಗೆ ಕೊಟ್ಟಿರ್ತಕ್ಕಂಥ ಈ ಭಾಷೆಯ ಒಂದು ಶಕ್ತಿಯನ್ನು ತುಂಬಿದಂತ ನಮ್ಮನ್ನು ಅಗಲಿ ಹೋಗಿರ್ತಕ್ಕಂಥ ಹಲವಾರು ಪುಣ್ಯಾತ್ಮರೇನಿದ್ದಾರೆ, ಅದರ ಜೊತೆಯಲ್ಲಿ ಇತ್ತೀಚಿನ ಪೀಳಿಗೆಯ ಸಾಹಿತಿಗಳು ವ್ಯಾಸರಾಯ್ ಬಲ್ಲಾಳರ ಕಾದಂಬರಿಗಳನ್ನು ಓದಾಗ ಸ್ವಲ್ಪ ಆಕರ್ಷಣೆಗೆ ಒಳಗಾದಂಥವನು. ಅದಷ್ಟೇ ಅಲ್ಲ, ಇತ್ತೀಚೆಗೆ ಒಬ್ಬ ಸರ್ಕಾರಿ ನೌಕರರು ನಮ್ಮ ಉತ್ತರ ಕನ್ನಡದವರು ಚನ್ನಭೈರಾದೇವಿಯ ಬಗ್ಗೆ ಒಂದು ಕತೆ ಬರೆದಿದ್ದಾರೆ. ಪೋರ್ಚುಗೀಸರ ಕಾಲದ ಸಂದರ್ಭದಲ್ಲಿ ಆ ಹೆಣ್ಣು ಮಗಳು ಏನು ಹೋರಾಟ ಮಾಡಿದ್ರು, ನಮ್ಮವರೇ ಯಾವ ರೀತಿ ಆ ಹೆಣ್ಣು ಮಗಳಿಗೆ ಶಕ್ತಿಯನ್ನು ಕುಂದಿಸ್ತಕ್ಕಂಥ ಕೆಲಸ ಆಯಿತು, ತುಂಬಾ ಪರಿಣಾಮಕಾರಿಯಾಗಿ ಬರೆದಿದ್ದಾರೆ. ಭಾಷೆಯನ್ನ ನಾವು ಉಳಿಸಬೇಕಾದರೆ ನಾವು ಸ್ವಲ್ಪ ನಮ್ಮ ಭಾಷೆಯ ಸಾಹಿತಿಗಳು ಬರೀತಕ್ಕಂಥ ಉತ್ತಮವಾದಂಥ ಅಭಿರುಚಿಯ ವಿಷಯಗಳನ್ನು ಓದ್ತಕ್ಕಂಥದ್ದು ಸೂಕ್ತ ಅಂತದ್ದು ನನ್ನ ಅಭಿಪ್ರಾಯ. ಒಂದು, ನಾನು ಕನ್ನಡ ಚಿತ್ರರಂಗದಿಂದ ಬಂದವನು ನಾನು ರಾಜಕಾರಣಕ್ಕೆ. ಅವತ್ತಿನ ಕತೆಗಳಲ್ಲಿ ಇದ್ದಂಥ ಸಾರಾಂಶಗಳು ಇವತ್ತು ಬರ್ತಾ ಇರ್ತಕ್ಕಂಥ ಕತೆಗಳನ್ನ ನೋಡಿದಾಗ ಸಮಾಜವನ್ನ ನಾವು ಯಾವ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ದೇವೆ. ಡಾಕ್ಟರ್ ರಾಜ್ಕುಮಾರ್ ಅವರ ಹಲವಾರು ಹಾಡುಗಳನ್ನೇ ಹೇಳೋದಾದ್ರೆ ಹಾಲಿನ ಹೊಳೆಯೋ ಹಾಡು ಎಂಥ ಸೊಗಸಾದ ಹಾಡು. ಇನ್ನು ಹಳೆಯ ಆ ಬ್ಲ್ಯಾಕ್ ಅಂಡ್ ವೈಟ್ ಪಿಕ್ಚರ್ನ ಹಾಡುಗಳನ್ನು ಕೇಳ್ತಾ ಹೋದ್ರೆ ಮನಸ್ಸಲ್ಲಿದ್ದಂಥ ಎಲ್ಲ ನಮ್ಮ ದ್ವಂದ್ವಗಳು ಸಂಪೂರ್ಣವಾಗಿ ಶಾಂತ ರೀತಿಯ ವಾತಾವರಣವನ್ನು ಕಾಣ್ತಕ್ಕಂಥದ್ದು. ನಮ್ಮ ನಾಡಿನ ಸುಖ ಶಾಂತಿ ನೆಮ್ಮದಿ, ಕುವೆಂಪು ಅವರ ಸರ್ವ ಜನಾಂಗದ ಶಾಂತಿಯ ತೋಟ, ಕನ್ನಡ ನಾಡು ಸದಾ ಸರ್ವ ಜನಾಂಗದ ಶಾಂತಿಯ ತೋಟವಾಗೇ ಇರಬೇಕು. ಆ ನಿಟ್ಟಿನಲ್ಲಿ ಪ್ರತಿ ಕುಟುಂಬಗಳ ಒಂದು ಬದುಕಿನಲ್ಲಿ ಒಂದು ತಂದೆ ತಾಯಂದಿರು ಒಡ ಹುಟ್ಟಿದವರ ಆ ಸಂಬಂಧಗಳ ಬಾಂಧವ್ಯಗಳು ಉಳಿಯತಕ್ಕಂಥ ರೀತಿಯ, ಜನತೆಗೆ ಒಂದು ಪ್ರೋತ್ಸಾಹ ತುಂಬತಕ್ಕಂಥ ರೀತಿಯ ವಾತಾವರಣವನ್ನು ನಾವೇನು ಸೃಷ್ಟಿ ಮಾಡಬೇಕಾಗಿದೆ.
ವಿಧಾನ ಪರಿಷತ್ತಿನ ಸಭಾಪತಿಗಳಾದ ಶ್ರೀ ಬಸವರಾಜ್ ಹೊರಟ್ಟಿಯವರ ಮಾತುಗಳಿವು.
ಮಂಡ್ಯದ ಎಲ್ಲ ಜನರಿಗೆ ನನ್ನ ಅನಂತ ಅನಂತ ಕೋಟಿ ಕೋಟಿ ನಮಸ್ಕಾರವನ್ನು ಮೊದಲು ಹೇಳ್ತೀನಿ ನಾನು. ಒಂದು ಭಾಷೆ ಒಂದು ಮಾತು. ಇಲ್ಲಿವರೆಗೆ ಇಷ್ಟೆಲ್ಲ ಕನ್ನಡ ಸಾಹಿತ್ಯ ಸಮ್ಮೇಳನಗಳಾಗ್ಯಾವ, ಅನೇಕ ನಿರ್ಣಯಗಳನ್ನ ಮಾಡ್ಯಾರ. ನಾನು ಒಂದು ಮಾತನ್ನು ಕೇಳ್ತೀನಿ, ಬರೀ ನಿರ್ಣಯಗಳನ್ನ ಮಾಡಿ ಹೋಗ್ಬಿಟ್ರೆ ಮುಗಿತ? ಏನು ನಿರ್ಣಯಗಳು ತಗೋತೀರಿ, ಆ ನಿರ್ಣಯ ಇಂಪ್ಲಿಮೆಂಟ್ ಆಗ್ಬೇಕವು. ಅವು ಆಗದಿದ್ರೆ ಈ ಸಮ್ಮೇಳನ ಮಾಡಿ ಉಪಯೋಗ ಏನಂತ ನಾನು ಕೇಳ್ತೀನಿ. ಅದಕ್ಕೆ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಇಲ್ಲಿ ಏನ್ ನಿರ್ಣಯ ಮಾಡ್ತೀರಿ ನಮಗೆಲ್ಲ ಕೊಡ್ರಿ, ಏನ್ ಆಗ್ಯಾವ ಏನ್ ಆಗುದಿಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಮುಂದಿನ ಸಮ್ಮೇಳನದಲ್ಲಿ ಹೇಳಬೇಕು ನೀವು ಅಂತ ತಿಳ್ಕೊಂಡು ಹೇಳಿ ಎಲ್ಲರ ಪರವಾಗಿ ನಾವು ಒತ್ತಾಯ ಮಾಡ್ತೀನಿ. ಈಗ ಇಡೀ ಬೆಂಗಳೂರಲ್ಲಿ ಇಪ್ಪತ್ತ್ ಮೂರು ಪರ್ಸೆಂಟ್ ಮಾತ್ರ ಕರ್ನಾಟಕದವ್ರು ಅದಾರ. ಬೇರೆ ಬೇರೆ ರಾಜ್ಯಗಳಲ್ಲಿ ಕರ್ನಾಟಕದಲ್ಲಿ ಆ ಥರ ಸಮ್ಮೇಳನ ಆಗುದಿಲ್ಲ. ಅದಕ್ಕೆ ಕನ್ನಡ ಭಾಷೆಯಲ್ಲಿ ಫೈಲ್ ನೋಡ್ಬೇಕು. ನಾನು ಮಂತ್ರಿಯಾಗಿ ಕೆಲಸ ಮಾಡೀನಿ, ಕನ್ನಡ ವಿಚಾರ ಇದ್ದಾಗೂ ಸಹಿತ ಕೆಲವು ಇಂಗ್ಲಿಷ್ದಾಗ ಬರೆದಿರ್ತಾರೆ. ಕನ್ನಡ ಮಾತೃಭಾಷೆ ಇದ್ದಾಗ ಬಳಕೆ ಭಾಷೆ ಆಗ್ಬೇಕು ಅನ್ನುವಂಥದ್ದು ಒಂದು ಮಾತನ್ನ ನಾನು ಹೇಳ್ತೀನಿ. ಆಮೇಲೆ ಪ್ರತಿಯೊಬ್ಬ ಕನ್ನಡಿಗರು ಗಂಭೀರವಾಗಿ ಆತ್ಮಾಲೋಚನೆ ಮಾಡ್ಕೊಳ್ಳೋದು ಏನಂತಂದ್ರೆ, ಇವತ್ತ ಕನ್ನಡ ಶಾಲೆಗಳು ನಮ್ಮ ರಾಜ್ಯದಲ್ಲಿ ಒಂದು ಸಾವಿರದ ಒಂಬತ್ತು ನೂರು ಕನ್ನಡ ಶಾಲೆಗಳು ಹತ್ತು ಮಕ್ಕಳಿಗಿಂತ ಕಡಿಮೆ ಇದಾವ. ಕಾನೂನು ಪ್ರಕಾರ ಇಪ್ಪತ್ತೈದು ಮಕ್ಕಳು ಇರ್ಬೇಕು, ಅವನಿಗೆ ಬಂದ್ ಮಾಡ್ಬೇಕು. ಅದನ್ನ ಸುಧಾರಣೆ ಎಂದು ಮಾಡೋರು ನೀವು? ಕನ್ನಡ ಶಾಲೆಗಳನ್ನ ಯಾಕೆ ಉದ್ಧಾರ ಮಾಡಂಗಿಲ್ಲ? ಶಿಕ್ಷಕರ ಪಾಠನ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿಲ್ಲ ಅಂತ ಶಿಕ್ಷಕರು ಬಂದ್ ಬಂದ್ ನನ್ನ ಕಡೆ ಹೇಳ್ಕೊತಾರೆ. ಇದರ ಬಗ್ಗೆ ನಾವು ಯೋಚನೆಯನ್ನು ಮಾಡಬೇಕು. ಕನ್ನಡವನ್ನ ಹಾಳು ಮಾಡುವಂತ ಕೆಲಸ ಮಾಡಿಲ್ಲ. ಕನ್ನಡ ಶಾಲೆಯಲ್ಲಿ ಶಿಕ್ಷಕರಿಲ್ಲ. ಒಂದು ಶಾಲೆ ಭೇಟಿ ಕೊಟ್ಟಿದ್ವು, ಏಳು ಕ್ಲಾಸ್, ಮೂರ ಮಂದಿ ಟೀಚರ್. ಅದಕ್ಕ ಈ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಇಂಥ ಎಲ್ಲ ವಿಚಾರಗಳನ್ನು ನಾವು ಮೂಡಿಸಬೇಕು ಮತ್ತು ಇವನ್ನೆಲ್ಲವನ್ನ ನಾವು ಕಾರ್ಯರೂಪಕ್ಕೆ ತರಬೇಕು ಅನ್ನುವಂಥ ಮಾತನ್ನು ಹೇಳಿ, ಕನ್ನಡ ಭಾಷೆ ಅನ್ನದ ಭಾಷೆ ಆಗ್ಬೇಕು. ಕನ್ನಡ ಈಗ ನೀವು ಕರ್ನಾಟಕ ಲೋಕಸೇವಾ ಆಯೋಗ ಐತಿ, ನಮ್ಮ ಕರ್ನಾಟಕದಾಗ ಐತದು. ಯಾಕೆ ಕಡ್ಡಾಯವಾಗಿ ಎಲ್ಲ ಸಬ್ಜೆಕ್ಟ್ ಅನ್ನ ಕನ್ನಡದಲ್ಲೇ ಮಾಡಬೇಕು, ಒಂದು ನೂರು ಮಾತ್ರ ಇಂಗ್ಲೀಷ್ ಆಗಿ ಯಾಕೆ ಇಡುದಿಲ್ಲ? ಕನ್ನಡ ಬರೋರಿದ್ದ ಅಲ್ಲಿ ಬಂದ್ರೆ ಮಾತ್ರ ಕನ್ನಡದವ್ರಿಗೆ ಉದ್ಯೋಗ ಸಿಗತೈತಿ. ಕನ್ನಡ ಅನ್ನದ ಭಾಷೆ ಆಗ್ಬೇಕು ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ನನಗೆ ಬಹಳ ಹೆಮ್ಮೆ ಮತ್ತು ಅಭಿಮಾನ ಅನಿಸ್ತಿದೆ. ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಜಗತ್ತಿನಲ್ಲಿಂದ ಎಲ್ಲಾ ಕಡೆಯಿಂದ ಬರ್ತಿರ್ತಾರೆ. ಇಲ್ಲಿ ಅತ್ಯಂತ ಶ್ರೇಷ್ಠವಾದಂಥ ಕೆಲಸವನ್ನು ಮಾಡಿರಿ, ಅತ್ಯಂತ ಹೆಮ್ಮೆ ಪಡುವಂತ ಕೆಲಸ ಮಾಡಿರಿ. ಇದೇ ರೀತಿ ಕರ್ನಾಟಕಕ್ಕೆ ಮಂಡ್ಯ ಮಾದರಿಯಾದಂಥ ಜಿಲ್ಲೆ ಆಗಲಿ ಅಂತ ಹೇಳ್ಕೊಂಡು ಹೇಳಿ ನಿಮ್ಮೆಲ್ಲರಿಗೂ ಶುಭವನ್ನು ಹಾರೈಸಿ ನನ್ನ ಮಾತು ಮುಗಿಸ್ತಾ ನಮಸ್ಕಾರ.
ವೇದಿಕೆಯಲ್ಲಿ ಉಪಸ್ಥಿತರಿದ್ದ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಸಾಹಿತ್ಯ ಸಮ್ಮೇಳನದ ಸ್ವಾಗತ ಸಮಿತಿಯ ಅಧ್ಯಕ್ಷರಾದ ಶ್ರೀ ಎನ್ ಚಲುವರಾಯಸ್ವಾಮಿ ಅವರು ಮೂರು ದಿನ ಕಾರ್ಯಕ್ರಮಗಳ ಪಕ್ಷಿ ನೋಟ ಕೊಟ್ಟಿದ್ದು ಹೀಗೆ.
ಇದೊಂದು ಬಹಳ ಅಪರೂಪದ ವಿಶೇಷವಾದಂಥ ಒಂದು ಸನ್ನಿವೇಶ ಅಂತೇಳಿ ನಾನು ಭಾವಿಸ್ತೀನಿ. ಯಾವುದೇ ಸಮಾರಂಭವನ್ನು ನಾವು ಇಷ್ಟೊಂದು ಒಗ್ಗಟ್ಟಾಗಿ ಮಾಡಲಿಕ್ಕೆ ಇವತ್ತಿನ ಈ ರಾಜ್ಯದ ಈ ರಾಷ್ಟ್ರದಲ್ಲಿ ಸಾಧ್ಯ ಇಲ್ಲ. ಅದು ಕನ್ನಡ ಕನ್ನಡ ಜಾತ್ರೆ ಸಾಹಿತ್ಯ ಪರಿಷತ್ತಿನ ಒಂದು ಸಮ್ಮೇಳನ ಬಿಟ್ಟು ಬೇರೆ ಯಾವುದೇ ಸಮಾರಂಭವನ್ನ ಇಂಥ ಒಂದು ಅಚ್ಚುಕಟ್ಟಾಗಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂತ ಒಂದು ಸಮಾರಂಭ ನಮಗೆ ಈ ಸಂದರ್ಭದಲ್ಲಿ ಸಿಕ್ಕಿರ್ತಕ್ಕಂಥದ್ದು ನಮ್ಮೆಲ್ಲರ ಹೆಮ್ಮೆಯ ವಿಚಾರ. ಕನ್ನಡ ಸಾಹಿತ್ಯ ಸಮ್ಮೇಳನ ಇತಿಹಾಸದಲ್ಲಿ ಇದೊಂದು ಮೈಲಿಗಲ್ಲು ಎಂದರೆ ತಪ್ಪಾಗಲಾರದು. ಇಷ್ಟೊಂದು ಯಶಸ್ವಿಯಾಗಿ ನೀವೆಲ್ಲ ಕಾರಣಕರ್ತರಾದ ಎಲ್ಲ ಕನ್ನಡದ ಮನಸ್ಸುಗಳು ಒಂದಾಗಿ ನಡೆಸಿದ ಈ ಕಾರ್ಯಕ್ರಮ ಆರು ಲಕ್ಷಕ್ಕೂ ಹೆಚ್ಚು ಜನ ಬಂದಿದೆ. ಪ್ರತಿ ದಿವಸ ಎರಡು ಲಕ್ಷದಂತೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಬಂದು ಹೋಗಿರ್ತಕ್ಕಂಥದ್ದು. ಸಮ್ಮೇಳನ ಕೇವಲ ಸಂಘಟನೆಯಿಂದ ಯಶಸ್ಸು ಕಾಣದ ಜನರು ಪಾಲ್ಗೊಳ್ಳುವಿಕೆ ಅತಿ ಮುಖ್ಯ. ದೇಶ ವಿದೇಶಗಳಿಂದ ಆಗಮಿಸಿದ ಕನ್ನಡದ ಬಂಧುಗಳು ಈ ಬಾರಿ ಹದಿನೆಂಟು ದೇಶಗಳಿಂದ ಇಲ್ಲಿ ಇನ್ನೂರಕ್ಕೂ ಹೆಚ್ಚು ಹೊರದೇಶದ ಕನ್ನಡ ಪ್ರತಿನಿಧಿಗಳು ಇಲ್ಲಿ ಬಂದು ಭಾಗವಹಿಸತಕ್ಕಂಥದ್ದು ಇದೊಂದು ವಿಶೇಷವಾದಂಥದ್ದು. ರಾಜ್ಯಾದ್ಯಂತ ಹರಿದು ಬಂದ ಸಾಹಿತ್ಯ ಅಭಿಮಾನಿಗಳ ವಿಚಾರ ಮಂಡಿಸಿದ ಸಾಹಿತಿಗಳು, ತಜ್ಞರು, ಕವಿಗಳು, ಸರ್ಕಾರಿ ನೌಕರರು, ಶಿಕ್ಷಕರು, ವಿದ್ಯಾರ್ಥಿಗಳು ಧನ್ಯವಾದ. ಮಂಡ್ಯ ಜಿಲ್ಲೆಯ ಅತಿ ಹೆಚ್ಚು ಕನ್ನಡ ಮಾತನಾಡುವ ಅಪ್ಪಟ ದೇಸಿ ಸಂಸ್ಕೃತಿಗಳನ್ನೇ ಅನುಸರಿಸುತ್ತಿರುವ ನೆಲ. ಇಲ್ಲಿ ಕನ್ನಡ ಪ್ರತಿ ಮನೆ ಮನದಲ್ಲೂ ನೆಲೆಗೊಂಡಿದೆ. ಜನಪದ ಮೂಲ ಸಂಸ್ಕೃತಿಯೊಂದಿಗೆ ಇಲ್ಲಿನ ಜನರ ಬದುಕು ಹಾಸುಹೊಕ್ಕಾಗಿದೆ. ಹಾಗಾಗಿ ಇದು ಸಮ್ಮೇಳನದ ಇನ್ನಷ್ಟು ಯಶಸ್ವಿಗೆ ಕಾರಣವಾಗಿದೆ. ಸಮ್ಮೇಳನದ ಯಶಸ್ವಿಗೆ ಕಾರಣರಾದಂತಹ ಮಂಡ್ಯ ಜಿಲ್ಲೆಯ ಎಲ್ಲ ಜನರಿಗೂ ವಿಶೇಷವಾದಂತಹ ಕೃತಜ್ಞತೆಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ರಾಷ್ಟ್ರಕವಿ ಕುವೆಂಪು ಅವರು ವಿಚಾರ ಕ್ರಾಂತಿಗೆ ಕರೆ ನೀಡಿದ್ದು ಮಂಡ್ಯ ನೆಲದಲ್ಲೇ ಎಂಬುದು ವಿಶೇಷ. ಅನೇಕ ದೊಡ್ಡ ಸಾಹಿತಿಗಳ ತವರೂರು ಮಂಡ್ಯ ಜಿಲ್ಲೆ. ಶತಶತಮಾನಗಳಲ್ಲಿ ಇತಿಹಾಸ ಇರುವ ಆತಿಥ್ಯಕ್ಕೆ ಹೆಸರಾದಂತಹ ರೈತ ಸಂಸ್ಕೃತಿಯೇ ಜಿಲ್ಲೆ. ಸ್ವಾತಂತ್ರ್ಯ ಚಳವಳಿಯಲ್ಲಿ ಸಕ್ರಿಯವಾಗಿ ತೊಡಗಿದ್ದ ಕೆಚ್ಚೆದೆಯ ನಾಡಿನ ಇಂದು ಸಮ್ಮೇಳನವನ್ನು ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡುವ ಮೂಲಕ ಸಾಹಿತ್ಯ ಸಂಘಟನೆಗಳಲ್ಲಿಯೂ ಮುಂದೆ ಎಂದು ಸಾಬೀತು ಮಾಡಿದೆ. ಮಂಡ್ಯ ಜಿಲ್ಲೆ ಹಾಗೂ ಸಾಹಿತ್ಯ ಪರಿಷತ್ತಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ರಾಜಮಾತೆ ಕೆಂಪನಾಂಜ ಮಣಿಯವರು, sir M Visvesvaraya, sir Mirza Ismail ಅವರು ಕೊಡುಗೆ ಅಪಾರ. ಪ್ರತಿ ಸಂದರ್ಭದಲ್ಲೂ ಅವರನ್ನ ಸ್ಮರಿಸಬೇಕಿದೆ. ಹಾಗೆಯೇ ಜಿಲ್ಲೆಯವರಾದಂಥ B M Srikantaiah, K S Narasimhaswamy, Triveni Poothi Narasimhacharu, ಭಾಷಾ ತಜ್ಞ ಸಂಶೋಧಕ ವೆಂಕಟಸುಬ್ಬಯ್ಯ, ಸೀತಾಸುತ ಜನಪದ ತಜ್ಞ doctor H L Nagegowda, Besagarahalli Ramanna, Bommarasegowda ಇವರಂಥ ಅನೇಕ ಶ್ರೇಷ್ಠ ಸಾಹಿತಿಗಳು ಮತ್ತು ಹಲವು ವಿಜ್ಞಾನಿಗಳು, ಉದ್ಯಮಿಗಳು, ಅಧಿಕಾರಿಗಳು ರಾಜ್ಯಕ್ಕೆ ಹೆಮ್ಮೆ ತಂದಿದ್ದಾರೆ. ಈ ಬಾರಿ ಸಾಹಿತ್ಯ ಸಮ್ಮೇಳನ ಕೇವಲ ವ್ಯವಸ್ಥೆ ವಿಚಾರದಲ್ಲಿ ಮಾತ್ರ ಮೆಚ್ಚುಗೆ ಗಳಿಸಿಲ್ಲ, ಸಮ್ಮೇಳನ ಅಧ್ಯಕ್ಷರ ಆಯ್ಕೆಯಿಂದ ಹಿಡಿದು ಚರ್ಚಾಗೋಷ್ಠಿಗಳು, ಕವಿಗೋಷ್ಠಿಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆಯೋಜಿಸಲಿಯೂ ಜನರ ಮೆಚ್ಚುಗೆ ಕಾರಣವಾಗಿದೆ. ದೃಷ್ಟಿ ವಿಶೇಷ ಚೇತನರಿಗೂ ಇಲ್ಲಿ ಅವಕಾಶ ನೀಡಲಾಗಿದ್ದು, ಸಾಹಿತ್ಯ ಜೊತೆಗೆ ಇಂದಿನ ದಿನಮಾನಗಳ ಜ್ವಲಂತ ಸಮಸ್ಯೆಗಳನ್ನು, ಸವಾಲುಗಳನ್ನು, ಸಾಮಾಜಿಕ ತಾಣಗಳ ಬಗ್ಗೆ ಚಿಂತನೆಯನ್ನು ನಡೆಸಲಾಗಿದೆ. ಮೂವತ್ತೈದಕ್ಕೂ ಹೆಚ್ಚು ವಿಚಾರಗೋಷ್ಠಿ, ಕವಿಗೋಷ್ಠಿ, ವಾಣಿಜ್ಯ ಮಳಿಗೆಗಳು ಸಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಜನಪದ ಕಲಾ ತಂಡಗಳು, ಕಾರ್ಯಕ್ರಮಗಳು ಜನಮನ ಸೂರೆಗೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಸಮ್ಮೇಳನದ ಸರ್ವಾಧ್ಯಕ್ಷರಾದಂಥ ನಾಡೋಜ ಗುರು ಚನ್ನಬಸಪ್ಪನವರ ತಮ್ಮ ಭಾಷಣದಲ್ಲಿ ಅನೇಕ ಪ್ರಮುಖ ವಿಚಾರಗಳನ್ನು ಗಮನ ಸೆಳೆದಿದ್ದಾರೆ. ನಮ್ಮ ಭಾಷೆ, ಬಾಂಧವ್ಯ, ಶಿಕ್ಷಣ ಮಾಧ್ಯಮ ಹೇಗಿರಬೇಕು, ತಂತ್ರಜ್ಞಾನ ನೆರವಿನ ಮೇಲೆ ಭಾಷೆಯ ಬೆಳವಣಿಗೆ ಹೇಗಿದೆ, ಹೇಗಿರಬೇಕು, ಗೂಗಲ್ ಸೇರಿದಂತೆ ಕೃತಕ ಬುದ್ಧಿವಂತ ಬಳಕೆ ಮೇಲೆ ಕನ್ನಡ ಪ್ರೇಮ ಹಾಗೂ ಬೆಳೆಸಿಕೊಳ್ಳಬಹುದಾದ ಎಂಬ ಬಗ್ಗೆ ಗಂಭೀರವಾಗಿ ತಿಳಿಸಿದ್ದಾರೆ. ಅಂತ ಅವರ ರಾಜ್ಯ ಭಾಷಾ ವಿನಿಮಯ ಹೇಗಿರಬೇಕೆಂದು, ಭಾಷಾ ಏರಿಕೆ ಬಗ್ಗೆ ಸರ್ಕಾರದ ಹಾಗೂ ಸಾರ್ವಜನಿಕರ ಜವಾಬ್ದಾರಿಗಳ ಬಗ್ಗೆ ಸಮ್ಮೇಳನ ಅಧ್ಯಕ್ಷರು ಹೆಚ್ಚಿಸಿದ್ದಾರೆ. ಕನ್ನಡ ಕಲಿಕೆ ಕೇಂದ್ರಗಳು ಸಕ್ರಿಯ ಚಟುವಟಿಕೆಗಳ ಸಂವಿಧಾನದ ಒಕ್ಕೂಟ ವ್ಯವಸ್ಥೆಯಲ್ಲಿ ಬಹುತ್ವ ಹೇಗಿರಬೇಕು, ಕೇಂದ್ರ ರಾಜ್ಯಗಳ ಆರ್ಥಿಕ ಸಂಬಂಧ ಹೇಗಿರಬೇಕು, ಸರ್ಕಾರದ ಯೋಜನೆಗಳ ಸ್ವರೂಪ ಹೇಗಿರಬೇಕು ಎಂದು ತಿಳಿಸಿಕೊಟ್ಟಿದ್ದಾರೆ. ಧರ್ಮ, ಪರಿಸರ, ಮಹಿಳಾ ಸ್ವಾಯತ್ತತೆ, ಕನ್ನಡಿಗರ ಉದ್ಯೋಗ ಮತ್ತು ಬದುಕಿನ ಬಗ್ಗೆ ಸಮ್ಮೇಳನ ಅಧ್ಯಕ್ಷರು ತಮ್ಮ ನಿಲುವನ್ನು ಸ್ಪಷ್ಟಪಡಿಸಿದ್ದಾರೆ. ಪ್ರಸ್ತುತ ಸಂಸ್ಕೃತ ಪ್ರವಾಸೋದ್ಯಮ ಬೆಳವಣಿಗೆ, ಕನ್ನಡ ಶಾಸ್ತ್ರೀಯ ಭಾಷೆ ಮುನ್ನಡೆ ದೊರೆತ ನಂತರ ಇನ್ನೂ ಆಗಬೇಕಾಗಿರುವ ಕಾರ್ಯಗಳ ವಿಷಯದ ಬಗ್ಗೆ ಸರ್ಕಾರ ಗಮನ ಸೆಳೆದಿದ್ದಾರೆ. ಪ್ರತಿ ಸಮ್ಮೇಳನದಲ್ಲಿ ನಿರ್ಣಯವನ್ನು ಕೈಗೊಳ್ಳಲಾಗುತ್ತಿದೆ. ಸಮ್ಮೇಳನದ ಸರ್ವ ಅಧ್ಯಕ್ಷರಾದಂಥ ಗುರು ಚನ್ನಬಸಪ್ಪನವರು ತಮ್ಮ ಭಾಷಣದಲ್ಲಿ ಹಕ್ಕು ಒತ್ತಾಯ ಮಂಡಿಸಿದ್ದಾರೆ. ಇದರೆಲ್ಲರ ಅನುಷ್ಠಾನದ ಬಗ್ಗೆ ಸರ್ಕಾರ ಗಂಭೀರವಾಗಿ ಹರಿಸಲಿದೆ.
ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಮಾರೋಪ ಭಾಷಣ ಮಾಡಿದವರು ಹಿರಿಯ ಸಾಹಿತಿಗಳಾದ ಡಾಕ್ಟರ್ ಸಿಪಿ ಕೃಷ್ಣಕುಮಾರ್ ಅವರು.
ಮಾತೆಂಬುದು ಜ್ಯೋತಿರ್ಲಿಂಗ. ಸರ್ವಜ್ಞಂ ತದಹಂ ವಂದೇ ಪರಂಜ್ಯೋತಿಸ್ತಮೋಪಹಂ ಪ್ರವೃತ್ತಾಯನ್ಮುಖಾದ್ದೇವಿ ಸರ್ವಭಾಷಾ ಸರಸ್ವತಿ. ಕನ್ನಡ ನವೋದಯದ ಅಧ್ವರ್ಯು ಬಿ ಎಂ ಶ್ರೀಕಂಠಯ್ಯನವರು ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ನೂರ ನಾಲ್ಕು ವರ್ಷಗಳ ಹಿಂದೆ ಆಡಿದ ಒಂದು ಶಿರೋಧಾರ್ಯವಾದ ಮಾತಿನಿಂದ, ಮಾತಲ್ಲ ಮಾಣಿಕ್ಯ, ಆರಂಭಿಸ ಬಯಸುತ್ತೇನೆ. ಕನ್ನಡಿಗರಿಗೆ ಕನ್ನಡವೇ ಗತಿ, ಅನ್ಯಥಾ ಶರಣಂ ನಾಸ್ತಿ. ಇಂಗ್ಲಿಷ್ ಅಲ್ಲ, ಸಂಸ್ಕೃತವಲ್ಲ, ಹಿಂದಿ ಅಲ್ಲ, ಕನ್ನಡ. ಶ್ರೀಯವರು ಕನ್ನಡ ಶಬ್ದವನ್ನು ಒಂದು ಸಲ ಮಾತ್ರ ಉಚ್ಚರಿಸಿದರು. ವಸ್ತುತಃ ಈ ಮೂರಕ್ಷರದ ಶಬ್ದ ಮೂರು ಬಾರಿ ಉಚ್ಚರಿಸಲು ಯೋಗ್ಯವಾದ ತ್ರ್ಯಕ್ಷರೀ ಮಂತ್ರ, ಶ್ರೀಮಂತ್ರ. ತಾಯಿ, ತಾಯಿನಾಡು, ತಾಯಿ ನುಡಿ, ಈ ತಾ ತ್ರಯವೂ ಆರಾಧ್ಯ ವಂದ್ಯ, ತಾ ತ್ರಯ. ಸುವರ್ಣ ಕರ್ನಾಟಕ ಸಂಭ್ರಮದ ಸಂದರ್ಭದಲ್ಲಿ ನಾವಿದ್ದೇವೆ. ಆದರೆ ಈ ಸಂಭ್ರಮ ಅಮಿಶ್ರಿತವಾದುದೇನಲ್ಲ. ವಿವಿಧ ವಿರೋಧಾಭಾಸ ವಿಪರ್ಯಾಸಗಳ ಸಾಲು ಸಾಲು ಸವಾಲುಗಳ ನಡುವೆ ನಾವು ಸಂಭ್ರಮಿಸಬೇಕಾಗಿದೆ. ಅಲ್ಲದೆ ಕಂಗ್ಲಿಷ್ ವೈಚಿತ್ರ್ಯದ ಕಾಲವಿದು, ಅವಸ್ಥೆ ಕಂಗಾಲು. ಕನ್ನಡ ಕನ್ನಡ ಎನ್ನುತ್ತೇವಲ್ಲ, ಏತಕ್ಕಾಗಿ ಕನ್ನಡ ಯೋಚಿಸಬೇಕು. ಕನ್ನಡಕ್ಕಾಗಿ ಕನ್ನಡ ಅಲ್ಲ, ಸರ್ವೋದಯಕ್ಕಾಗಿ ಕನ್ನಡ, ಅನ್ನಕ್ಕಾಗಿ ಕನ್ನಡ, ಜ್ಞಾನ ವಿಜ್ಞಾನಗಳಿಗಾಗಿ ಕನ್ನಡ, ಸಮಷ್ಟಿ ಬದುಕಿಗಾಗಿ ಅದರ ಉನ್ನತಿ ಉತ್ಕರ್ಷಕ್ಕಾಗಿ ಕನ್ನಡ. ಮುಖ್ಯವಾದ ಮಾತೆಂದರೆ ಕನ್ನಡ ಭಾಷೆ ಕರ್ನಾಟಕದಲ್ಲಿ ಸಾಮ್ರಾಟ ಆಗಬೇಕು, ವಿರಾಟ್ ಶಕ್ತಿ ಆಗಬೇಕು. ಆಗಿಲ್ಲ, ಇದು ವಿಷಾದನೀಯ. ವಸ್ತು ಪರಿಸ್ಥಿತಿ ಹೀಗೆಯೇ ಮುಂದುವರಿದರೆ ಕನ್ನಡ ನಾಡಿನಲ್ಲಿ ಕನ್ನಡವನ್ನ ಹುಡುಕಬೇಕಾದೀತು. ಕುರುಧರೆಯುಳ್ ಕುರುಪತಿಯ ನರಸಿದಂ ಪವನ ಸುತಂ ಅಂತಾಗದೆ ಕನ್ನಡ ಸರ್ವತ್ರ ಅನೂನವಾಗಿ ಅನುಷ್ಠಾನಗೊಳ್ಳಬೇಕು. ಕನ್ನಡದ ಹಾದಿ ಕಂಟಕ ಭೂಯಿಷ್ಠವಾಗದೆ ಸುಗಮ ಸರಾಗ ಆಗಬೇಕು. ಎಪ್ಪತ್ತು ವರ್ಷಗಳ ಹಿಂದೆ ಕರ್ನಾಟಕ ಏಕೀಕರಣ ಆಯಿತು. ಆದರೆ ಏಕಾಗಿ ಈ ಏಕೀಕರಣ ಎಂದೀಗ ಕೇಳಿಕೊಳ್ಳಬೇಕಿದೆ. ಭೌಗೋಳಿಕವಾಗಿ ನಾಡು ಒಂದಾಯಿತು ದಿಟ, ಆದರೆ ಭೌತಿಕವಾಗಿ ಒಂದಾಯಿತು, ನೈತಿಕವಾಗಿ ಆಗಲಿಲ್ಲ. ಒಟ್ಟಿನಲ್ಲಿ ಒಟ್ಟಿಗೆ ಬಾಳುವ ತೆರದಲ್ಲಿ ಹರಸು ಎಂಬ ಹೃದಯ ಶಿವ ಪ್ರಾರ್ಥನೆಗೆ ಕೊನೆಯಿಲ್ಲ. ಕನ್ನಡದ ಕನ್ನಡಿಗರ ಸಮಸ್ಯೆ ಸಂಕಟಗಳು ಒಂದೆರಡಲ್ಲ, ಹಲವು ಹನ್ನೊಂದು. ಇದಕ್ಕೇನು ಕಾರಣ? ಒಂದು ಮಾತಿನಲ್ಲಿ ಹೇಳುವುದಾದರೆ ಕನ್ನಡ ಜನತೆಯ ಅಭಿಮಾನ ಶೂನ್ಯತೆ, ಅಂದರೆ ನಮ್ಮ ಅಭಿಮಾನ ಶೂನ್ಯತೆ, ತಾಯ್ನುಡಿಯ ಬಗೆಗೆ ನಿಸ್ಸೀಮ ನಿರ್ಲಕ್ಷ್ಯ, ಅಭಿಮಾನಿಗಳು, ಅತ್ಯುಗ್ರರ್, ವಿವೇಕಿಗಳು ಇತ್ಯಾದಿಗಳು ಕವಿರಾಜ ಮಾರ್ಗಕಾರ ಒಂಬತ್ತನೆಯ ಶತಮಾನದಲ್ಲೇ ಬಣ್ಣಿಸಿದ ಮಾತುಗಳು. ಈಗೆಲ್ಲಿ ಹೋದುವು ಆ ಗುಣಗಳು? ಅತ್ಯುಗ್ರತೆ ಹೋಗಲಿ, ಉಗ್ರತೆಯಾದರೂ ಇದ್ದಿದ್ದರೆ ಕನ್ನಡಕ್ಕೆ ಅಗ್ರತೆ, ಅಗ್ರಸ್ಥಾನ ಪ್ರಾಪ್ತವಾಗುತ್ತಿತ್ತೋ ಏನೋ. ಔದಾರ್ಯದ ವ್ಯಾಜದಲ್ಲಿ ಸತ್ತೆ ಮಂದಿಯಾಗಿದ್ದೇವೆ ಕನ್ನಡ ಜನ. ಆದ್ದರಿಂದ ಅತಿಥಿಗಳಾಗಿ ಬಂದ ಅನ್ಯರು ಆಕ್ರಮಣಶೀಲರಾಗಿದ್ದಾರೆ. ಇದು ದುರ್ದೈವ. ಕನ್ನಡ ನಾಡು ಅಂದು ಕಾವೇರಿಯಿಂದ ಗೋದಾವರಿಯವರೆಗೆ ವ್ಯಾಪಿಸಿತ್ತು ಎಂಬುದು ಕವಿರಾಜ ಮಾರ್ಗದ್ದೇ ಹೇಳಿಕೆ. ಇದು ಉತ್ಪ್ರೇಕ್ಷೆಯಲ್ಲ, ಐತಿಹಾಸಿಕ ಸತ್ಯ. ನಾಡವರ ಅಭಿಮಾನ ಶೌರ್ಯಗಳೇ ಈ ಹಬ್ಬುಗೆಗೆ ಕಾರಣ. ಆದರೆ ಇಂದು ಎಲ್ಲಿಂದ ಎಲ್ಲಿಯವರೆಗಿದೆ ಕನ್ನಡ ದೇಶ ಕೇಳಿಕೊಳ್ಳಬೇಕಾಗಿದೆ.
ಕನ್ನಡ ಭಾಷೆಗೆ ಕನಿಷ್ಠ ಪಕ್ಷ ಎರಡು ಸಾವಿರ ವರ್ಷಗಳ, ಸಾಹಿತ್ಯಕ್ಕೆ ಕನಿಷ್ಠ ಒಂದು ಸಾವಿರ ವರ್ಷಗಳ ಸುದೀರ್ಘ ಇತಿಹಾಸವಿದೆ, ಪರಂಪರೆ ಇದೆ. ಪರಂಪರೆ ಅಂದರೆ ಏನು? ಡಾಕ್ಟರ್ ರಾಧಾಕೃಷ್ಣನ್ ಹೇಳ್ತಾರೆ, ಅನೇಕ ಶತಮಾನಗಳು ಕೂಡಿ ಚರಿತ್ರೆಯಾಗುತ್ತದೆ, ಚರಿತ್ರೆಯ ಅನೇಕ ಶತಮಾನಗಳು ಸೇರಿ ಪರಂಪರೆಯಾಗುತ್ತದೆ. ಇದು ಕನ್ನಡದ ಭಾಗ್ಯ. ಇನ್ನು ಇಂಗ್ಲಿಷ್ ಸಾಹಿತ್ಯದ ಉದಯವಾದದ್ದು ಎಂದು ಹದಿನಾಲ್ಕನೆಯ ಶತಮಾನದಲ್ಲಿ. ಈಗ ಅದು ಕನ್ನಡಿಗರನ್ನು ತನ್ನ ಮೋಹಪಾಶದಲ್ಲಿ ಬಿಗಿದು ಕೆಡವಿದೆ. ಒಂದು ಭಾಷೆಯಾಗಿ ಇಂಗ್ಲಿಷ್ ಅಥವಾ ಮತ್ತಾವುದೇ ಭಾಷೆ ಕಲಿಯಬೇಕಾದದ್ದೇ, ಆದರೆ ಮಾಧ್ಯಮವಾಗಿ ಖಂಡಿತ ಅಲ್ಲ. ವೈಚಾರಿಕತೆ, ಸೃಜನಶೀಲತೆಗಳು ಸೃಜನಶೀಲತೆಗಳ ಸಂವರ್ಧನ ಮಾತೃಭಾಷಾ ಮಾಧ್ಯಮದ ಮೂಲಕ ಮಾತ್ರ ಸಾಧ್ಯ. ಪ್ರಕೃತ ಪ್ರಾಥಮಿಕ ಹಂತದಲ್ಲೇ ಇಂಗ್ಲಿಷ್ ವಿಜೃಂಭಿಸುತ್ತಿರುವುದು ದುರಂತ. ಅದು ನಿಜವಾಗಿಯೂ ಕೂಸಿನ ತಲೆಯೊಳ್ ಬಿಣ್ ಪೊರೆಯನಿಟ್ಟವೋಲ್ ಅಸುಖಕರಂ, ಮಗುವಿನ ತಲೆಯ ಮೇಲಿನ ಭಾರ. ನಾವು ಇಂಗ್ಲಿಷನ್ನಾಗಲಿ ಇನ್ನಾವುದೇ ಭಾಷೆಯನ್ನಾಗಲಿ ದ್ವೇಷಿಸುವ ಅಗತ್ಯ ಇಲ್ಲ. ಜಗತ್ತಿನ ಎಲ್ಲ ಭಾಷೆಗಳು ಸರಸ್ವತಿಯ ಅವಯವಗಳೇ, ಅವತಾರಗಳೇ. ನಾನು ಇಂಗ್ಲಿಶಿನ ಮೂಲಕ ಕನ್ನಡಕ್ಕೆ ಬಂದವನು ಎಂದು ಹೇಳುತ್ತಿದ್ದರು ಕುವೆಂಪು. ಆದರೂ ಅವರು ಸಾಯುತ್ತಿದೆ ನಿಮ್ಮ ನುಡಿವೋ ಕನ್ನಡದ ಕಂದರಿರ ಎಂದು ಎಚ್ಚರಿಸುವುದನ್ನು ಮರೆಯಲಿಲ್ಲ. ಅದು ಈಗಲೇ ಸಾಯದಿರಬಹುದು, ಆದರೆ ಬೇಯುತ್ತಿದೆ ಇಂಗ್ಲಿಶಿನ ಉರಿಯಲ್ಲಿ. ಇಂಗಿ ಹೋಗುತ್ತಿದೆ ಇಂಗ್ಲಿಶಿನ ಮರುಭೂಮಿಯಲ್ಲಿ ನಿನ್ನ ಮಕ್ಕಳ ಶಕ್ತಿ, ಬುದ್ಧಿ, ಪ್ರತಿಭಾ ಎಂದು ಕುವೆಂಪು ಅವರ ದೂರು ವಾಗ್ದೇವಿಗೆ. ವಿಜ್ಞಾನ ಬರಹಕ್ಕೆ, ಬೋಧನೆಗೆ ಮಾಧ್ಯಮವಾಗಬಲ್ಲುದೇ ಕನ್ನಡ? ಏಕಲ್ಲ, ಅತ್ಯಂತ ಅವೈಜ್ಞಾನಿಕವಾದ ಆಂಗ್ಲ ಭಾಷೆಯಲ್ಲಿ ವಿಜ್ಞಾನವನ್ನು ಅಭಿವ್ಯಕ್ತಿಸಬಹುದಾದರೆ ವೈಜ್ಞಾನಿಕವಾದ ಕನ್ನಡದಲ್ಲಿ ಅವು ಜ್ಞಾನ ವಿಜ್ಞಾನಗಳಿಗೆ ನಿಸ್ಸಂದೇಹಕವಾಗಿ ವಾಹಕವಾಗಬಲ್ಲುದು. ಖ್ಯಾತ ವಿಜ್ಞಾನಿ ಭಾರತ ರತ್ನ ನಮ್ಮ ಸಿ ಎನ್ ಆರ್ ರಾವ್ ಕನ್ನಡ ಮಾಧ್ಯಮದಲ್ಲಿ ಓದಿದವರು ಎಂಬುದು ಗಮನಾರ್ಹ. ನಚೈಷಾ ಭಾಷಾ ಶಾಸ್ತ್ರಾನುಪಯೋಗಿನಿ, ಈ ಭಾಷೆ ಕನ್ನಡ ಶಾಸ್ತ್ರಕ್ಕೆ ಅನುಪಯುಕ್ತವಲ್ಲ ಎಂಬುದು ಭಟ್ಟಾಕಳಂಕ ಎಂಬ ಪ್ರಾಚೀನ ಶಾಸ್ತ್ರಕಾರನ ಉಕ್ತಿ. ನವೀನ ತಂತ್ರಜ್ಞಾನ ಸಮಸ್ತವೂ ಕನ್ನಡದ ಶ್ರೇಯೋಭಿವೃದ್ಧಿಗೆ ಬಳಕೆಗೊಳ್ಳಲಿ. ಸಾಮಾಜಿಕ ಜಾಲತಾಣಗಳು ಅಕ್ಷರಶಃ ಮಾಯಾಜಾಲ ಆಗದಿರಲಿ. ಕನ್ನಡ ಎಂಬುದು ಒಂದು ಭವ್ಯ ಸಂಸ್ಕೃತಿ, ಒಂದು ಧರ್ಮ, ಸ್ವಧರ್ಮ. ಧರ್ಮೋ ರಕ್ಷತಿ ರಕ್ಷಿತಃ ಎಂಬ ಸೂಕ್ತಿಯನ್ನು ನೆನೆಯಬೇಕು. ಅದಕ್ಕೆ ನಷ್ಟ ತಪ್ಪದು ಕನ್ನಡ ಅಳಿದರೆ.
ನಂತರ ಸಮ್ಮೇಳನದ ಅಧ್ಯಕ್ಷರಾಗಿರುವ ನಾಡೋಜ ಡಾಕ್ಟರ್ ಗೋರು ಚನ್ನಬಸಪ್ಪ ಅವರು ಸಮ್ಮೇಳನಾಧ್ಯಕ್ಷರ ನುಡಿಗಳನ್ನು ನುಡಿದರು.
ಗುರುಚರಣದಲ್ಲಿ ಪ್ರಣಾಮಗಳು. ಈ ಸಮ್ಮೇಳನ ಮಂಡ್ಯದ ಸ್ವಾಗತ ಸಮಿತಿ ಮತ್ತು ಇಲ್ಲಿಯ ಬಂಧುಗಳ ಶ್ರಮದಿಂದಾಗಿ ಅತ್ಯಂತ ಸುಗಮವಾಗಿ ನಡೆದಿದೆ ಎನ್ನುವಂತಹದ್ದು ಒಂದು ಸಮಾಧಾನದ ಸಂಗತಿ. ಇದಕ್ಕಾಗಿ ಮಂಡ್ಯ ಜಿಲ್ಲೆಯ ಎಲ್ಲ ತಾಲೂಕಿನ ಬಂಧುಗಳಿಗೂ ಕೂಡ ನಾನು ಕೃತಜ್ಞತೆ ಅರ್ಪಿಸ್ತೇನೆ. ಬಸವಣ್ಣನ ಜಯಂತಿಯನ್ನ ಕರ್ನಾಟಕದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ವಿಧಾನಸೌಧದ ಮುಂದೆ ಆಚರಿಸಿದವರು ನಮ್ಮ ಕುಮಾರಸ್ವಾಮಿಯವರು, ಆಗ ಮುಖ್ಯಮಂತ್ರಿಗಳಾಗಿ. ಹಾಗೆ ಈಗಿನ ಮುಖ್ಯಮಂತ್ರಿಗಳು ಬಸವಣ್ಣ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದಾರೆ. ಅವರಿಬ್ಬರಿಗೂ ನಾನು ಕೃತಜ್ಞತೆಯನ್ನ ಅರ್ಪಿಸ್ತೇನೆ. ನಾನು ತುಂಬಾ ಸಂತೋಷಪಟ್ಟಿದ್ದೇನೆ. ಸಾಮಾನ್ಯವಾಗಿ ಇಂಥ ಸಮ್ಮೇಳನಗಳಲ್ಲಿ ಬಹಳ ಮುಖ್ಯವಾದ್ದು ಮತ್ತು ಊಟ ವಸತಿ ಬಗ್ಗೆ ಒಂದಷ್ಟು ದೂರುಗಳು ಬರ್ತದೆ. ಆದರೆ ಇಲ್ಲಿ ಅಂಥ ದೂರುಗಳು ಇಲ್ಲದೇನೆ ಕಾರ್ಯಕ್ರಮ ನಡೆದಿರೋದು ಒಂದು ಸಮಾಧಾನದ ಸಂಗತಿ. ಇಲ್ಲಿ ಸೇರಿದಂತಹ ಜನಸಂದಣಿ ನೋಡಿದ್ರೆ ತುಂಬಾ ಆಶ್ಚರ್ಯ ಆಗ್ತದೆ. ಸಾಹಿತ್ಯ ಕಾರ್ಯಕ್ರಮಕ್ಕೆ ಇಷ್ಟೊಂದು ಜನ ಸೇರೋದು ಒಂದು ಅಪರೂಪದ ಸಂಗತಿ. ಹೆಚ್ಚು ಹೆಚ್ಚು ಜನ ಸೇರೋದು ಒಂದು ಒಳ್ಳೆಯ ಲಕ್ಷಣ ಅಂತ ನಾನು ತಿಳ್ಕೊಂಡಿದ್ದೆ. ಇವತ್ತು ಸಾಹಿತ್ಯ ಮತ್ತು ಸಂಸ್ಕೃತಿಯ ಸಂಬಂಧ ಸಮಾಜಕ್ಕೆ ದೊರೆತರೆ ಅದೊಂದು ವಿಶಿಷ್ಟವಾದಂಥ ಪರಿಣಾಮವನ್ನು ಉಂಟು ಮಾಡ್ತದೆ. ಅದನ್ನ ಎಲ್ಲರೂ ಕೂಡ ಗಮನಿಸಬೇಕು ಅಂತ ಹೇಳಿ ಇನ್ನೊಂದು ಸಂದರ್ಭದಲ್ಲಿ ಯಾವಾಗಲಾದ್ರೂ ನಿಮ್ಮೊಡನೆ ಮಾತಾಡ್ತೀನಿ. ನಿಮ್ಮ ಪ್ರೀತಿ ವಿಶ್ವಾಸಕ್ಕಾಗಿ ನಾನು ಮತ್ತೊಮ್ಮೆ ನಿಮಗೆ ಕೃತಜ್ಞತೆ ಅರ್ಪಿಸ್ತೇನೆ. ಶರಣಾರ್ಥಿ.
ಕನ್ನಡ ಸಾಹಿತ್ಯ ಪರಿಷತ್ತಿನ ಪ್ರಸ್ತುತ ಅಧ್ಯಕ್ಷರಾಗಿರುವ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಅವರ ಅಧ್ಯಕ್ಷರ ನುಡಿ.
ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಗಳು ಕನ್ನಡದ ಸಾಂಸ್ಕೃತಿಕ ಇತಿಹಾಸದ ಪ್ರಮುಖ ಭಾಗಗಳು. ಇಲ್ಲಿ ನಡೆಯುವ ಚರ್ಚೆಗಳು ನಾಡಿನ ಸಾಂಸ್ಕೃತಿಕ ಬೆಳವಣಿಗೆಗೆ ದಿಕ್ಕನ್ನು ತೋರಿಸಿದ್ದು ಈಗ ಇತಿಹಾಸ. ಈ ಸಮ್ಮೇಳನದ ವೇದಿಕೆ ಮೇಲೆ ಮತ್ತು ವೇದಿಕೆಯ ಕೆಳಗೆ ನಡೆದಂತಹ ಎಲ್ಲಾ ಚರ್ಚೆಗಳನ್ನು ನಾನು ಕುತೂಹಲದಿಂದ ಕೇಳಿದ್ದೇನೆ. ಸಾಹಿತ್ಯದ ಕೇಂದ್ರಗಳಲ್ಲಿ ನಡೆಸುತ್ತಿದ್ದಂತಹ ಚಿಂತನೆಗಳು ಈಗ ವಿಸ್ತಾರವನ್ನು ಪಡೆದು ಅನ್ಯ ಸಾಂಸ್ಕೃತಿಕ ಕೇಂದ್ರಕ್ಕೂ ಹರಡಿಕೊಳ್ಳುತ್ತಿರುವುದು ಮಹತ್ವದ ಸಂಗತಿಯಾಗಿದೆ. ಈ ಸಾವಯವದ ಸಂಬಂಧವನ್ನು ನಾವು ಮುಂದಿನ ದಿನಗಳಲ್ಲಿ ಅನ್ವೇಷಿಸಬೇಕಾಗಿದೆ. ಚಿಕ್ಕ ಸಂಗತಿ ಎನ್ನಿಸುವುದು ದೊಡ್ಡ ಪರಿಣಾಮವನ್ನು ಬೀರಬಲ್ಲದು ಎನ್ನುವುದು ಈ ಸಮ್ಮೇಳನದಲ್ಲಿ ಅಭಿವ್ಯಕ್ತವಾದ ಕೆಲವು ಸಂಗತಿಗಳಿಂದ ತಿಳಿಯಿತು. ಅದನ್ನು ನಾವು ಗಂಭೀರವಾಗಿ ಪರಿಗಣಿಸಿ ಮುನ್ನಡೆಯುವ ಅಗತ್ಯವಿದೆ. ಕನ್ನಡ ಎನ್ನುವುದು ಭಾವನಾತ್ಮಕವಾಗಿರ್ತಕ್ಕಂಥ ಸಂಗತಿಯಾಗಿ ಉಳಿಯದೆ ಸಾಲದು ಎನ್ನುವ ಮಾತುಗಳು ಸಮ್ಮೇಳನದ ಉದ್ದಕ್ಕೂ ಕೇಳಿ ಬಂದಿವೆ. ಜೀವನದ ಎಲ್ಲಾ ರಂಗಗಳಲ್ಲೂ ಕನ್ನಡ ಉಳಿಯಬೇಕು ಎನ್ನುವ ಮಾತಿನಲ್ಲಿ ನನ್ನ ನಂಬಿಕೆ ಇದೆ. ಅದು ಕನ್ನಡ ಸಾಹಿತ್ಯ ಪರಿಷತ್ತಿನ ಆಶಯವೂ ಕೂಡ.
ಮುಖ್ಯ ಕನ್ನಡಿಗರಿಗೆ ಉದ್ಯೋಗ ದೊರಕಬೇಕು, ಕನ್ನಡ ಅನ್ನದ ಭಾಷೆಯಾಗಬೇಕು. ಇದು ಪಂಡಿತರ ಹೆಗ್ಗಳಿಕೆಯಾಗದೆ ಜನಸಾಮಾನ್ಯರ ನಾಡಿ ಮಿಡಿತವಾಗಬೇಕು ಎನ್ನುವುದು ಕನ್ನಡ ಸಾಹಿತ್ಯ ಪರಿಷತ್ತಿನ ಸ್ಪಷ್ಟ ನಿಲುವು. ಕನ್ನಡ ಸಾಹಿತ್ಯ ಪರಿಷತ್ತು ಬದಲಾದ ಸನ್ನಿವೇಶದಲ್ಲಿ ವಹಿಸಬೇಕಾದಂತಹ ಪಾತ್ರವನ್ನು ಕುರಿತು ನಾನು ಈಗಾಗಲೇ ನಿರಂತರವಾಗಿ ಚಿಂತಿಸುತ್ತಲೇ ಬಂದಿದ್ದೇನೆ. ಕರ್ನಾಟಕದ ಏಕೀಕರಣ ಮತ್ತು ನಾಮಕರಣದಲ್ಲಿ ಅದು ವಹಿಸಿದಂತಹ ಪಾತ್ರ ಇಂದು ಚರಿತ್ರೆಯಲ್ಲಿ ದಾಖಲಾಗಿದೆ. ಕನ್ನಡ ಸಾಹಿತ್ಯ ಪರಿಷತ್ತು ಮಾಡಿರ್ತಕ್ಕಂತಹ ಬಹುದೊಡ್ಡ ಸಾಧನೆ ಎಂದರೆ ಕನ್ನಡದ ಬೃಹತ್ ನಿಘಂಟನ್ನು ಹೊರಗಡೆ ತಂದಿರೋದು. ಕನ್ನಡ ಸಾಹಿತ್ಯ ಪರಿಷತ್ತಿನ ವ್ಯಾಪ್ತಿ ಗಮನಾರ್ಹ ಹಿಗ್ಗುತ್ತಿರೋದಕ್ಕೆ ಈ ಸಮ್ಮೇಳನವೇ ಸಾಕ್ಷಿ. ವಿಶ್ವದ ಕನ್ನಡಿಗರೆಲ್ಲರೂ ಇದು ಮಾತೃ ಸಂಸ್ಥೆಯಾಗಿ ವಿದೇಶದಲ್ಲಿ ನೆಲೆದಿರುವಂತಹ ಕನ್ನಡಿಗರ ನೋವು ನಲಿವುಗಳಿಗೆ ಧ್ವನಿಯಾಗುತ್ತಿದೆ ಎನ್ನುವುದಕ್ಕೆ ಈ ಸಮ್ಮೇಳನದಲ್ಲಿ ಭಾಗವಹಿಸಿರುವಂತಹ ವಿದೇಶಿ ಕನ್ನಡಿಗರ ಸಂಖ್ಯೆಯೇ ಸಾಕ್ಷಿ. ಇದು ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಬೆಳೆಯಲಿದೆ. ಮಂಡ್ಯದ ಜನತೆ ಸೋದರತೆ, ಸೌಹಾರ್ದತೆ, ಸಮಾನತೆ, ಚಿಂತನೆ, ಸಹಜತೆಗೆ, ಜೀವನ ಶೈಲಿಗೆ ಹೆಸರಾದವರು ಈ ಸಮ್ಮೇಳನದ ಆತಿಥ್ಯ ಮೂಲಕ ಅದನ್ನು ಇನ್ನೊಮ್ಮೆ ಸಾಬೀತುಪಡಿಸಿದ್ದಾರೆ. ಇದು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಇತಿಹಾಸದಲ್ಲಿ ಹೊಸ ದಾಖಲೆಯನ್ನ ಸೃಷ್ಟಿ ಮಾಡಿದೆ. ಇಲ್ಲಿಯ ಜನರ ಪ್ರೀತಿ ಆದರಗಳು ನಮ್ಮ ಮನಸ್ಸಿನಲ್ಲಿ ಸದಾ ಉಳಿಯುತ್ತದೆ. ಮಂಡ್ಯದಲ್ಲಿ ನಡೆದ ಎಂಬತ್ತೇಳನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಒಂದು ಅಂಶವನ್ನಂತೂ ಸಾಬೀತು ಮಾಡಿದೆ. ಕನ್ನಡದ ಪ್ರೀತಿ ಅಭಿಮಾನ ಕನ್ನಡಿಗರ ಮನದಲ್ಲಿ ಉಳಿದಿದೆ. ಕನ್ನಡಕ್ಕೆ ಅಗ್ರಸ್ಥಾನ ದೊರಕಬೇಕು ಎನ್ನುವ ಹಂಬಲ ಇದೆ. ಸಮಾಜದ ಈ ಕಾಳಿಗೆಗೆ ತಾತ್ವಿಕ ರೂಪ ನೀಡುವ ಹೊಣೆ ಇವತ್ತು ನಮ್ಮದಾಗಿದೆ. ಕನ್ನಡ ಶಾಲೆಗಳು ಉಳಿಯದೆ ಕನ್ನಡ ಉಳಿಯದು ಎನ್ನುವಂತ ಅಭಿಪ್ರಾಯ ಬಹಳ ಸ್ಪಷ್ಟವಾಗಿ ಮೂಡಿ ಬಂದಿದೆ.
ವೇದಿಕೆಯಲ್ಲಿ ಉಪಸ್ಥಿತರಿದ್ದ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನದ ಪೀಠಾಧ್ಯಕ್ಷರಾದ ಜಗದ್ಗುರು ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿ, ವಿನಯ ಗುರುಜಿ ಹಾಗೂ ತುಮಕೂರು ಸಿದ್ಧಗಂಗಾ ಮಠದ ಅಧ್ಯಕ್ಷರಾದ ಪೂಜ್ಯ ಶ್ರೀ ಸಿದ್ಧಲಿಂಗ ಸ್ವಾಮೀಜಿಯವರು ತಮ್ಮ ಶುಭ ನುಡಿ ನುಡಿದರು. ಕಾರ್ಯಕ್ರಮದಲ್ಲಿ ಕನ್ನಡಕ್ಕಾಗಿ ದುಡಿದ ಮತ್ತು ದುಡಿಯುತ್ತಿರುವ ಹಾಗೂ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಕೆಲಸ ಮಾಡಿದ ಗಣ್ಯರನ್ನು ಸನ್ಮಾನಿಸಲಾಯಿತು. ನಾಡಿನ ಮೂಲೆ ಮೂಲೆಯಿಂದ ಆಗಮಿಸಿದ್ದ ಕನ್ನಡದ ಅಭಿಮಾನಿಗಳು ಕಾರ್ಯಕ್ರಮದ ರಸದೌತಣವನ್ನು ಸವಿದರು. ಈ ಕನ್ನಡ ಜಾತ್ರೆ ಅಜರಾಮರವಾಗಿರಲಿದ್ದು ಮುಂದಿನ ನುಡಿತೇರಿಗೆ ಬುನಾದಿಯಾಗಲಿದೆ. ಕಲೆ, ಸಾಹಿತ್ಯ, ಸಂಸ್ಕೃತಿ ಮತ್ತು ಸಂಗೀತವನ್ನು ಉಳಿಸಿ ಅದನ್ನು ಅಭಿವೃದ್ಧಿಪಡಿಸಲೆಂದೇ ಸಾಹಿತ್ಯ ಸಮ್ಮೇಳನ ಜರುಗುತ್ತಿದ್ದು, ಈ ನುಡಿ ಜಾತ್ರೆಯ ಸಡಗರದಲ್ಲಿ ಮಿಂದೆದ್ದ ಕನ್ನಡ ಹಾಗೂ ಕನ್ನಡೇತರ ಮನಸ್ಸುಗಳಿಗೆ ಶುಭಾಶಯಗಳು. ಕಾರ್ಯಕ್ರಮದಲ್ಲಿ ಸರ್ಕಾರದ ಸಚಿವರು, ಶಾಸಕರು, ವಿವಿಧ ಇಲಾಖೆಯ ಹಿರಿಯ ಅಧಿಕಾರಿಗಳು, ಹಿರಿಯ ಸಾಹಿತಿಗಳು ಮತ್ತು ಗಣ್ಯರು ಉಪಸ್ಥಿತರಿದ್ದರು. ಎಂಬತ್ತೆಂಟನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಬಳ್ಳಾರಿಯಲ್ಲಿ ನಡೆಸಲು ತೆಗೆದುಕೊಂಡ ನಿರ್ಣಯದೊಂದಿಗೆ ಈ ವರ್ಷದ ಸಾಹಿತ್ಯ ಸಮ್ಮೇಳನಕ್ಕೆ ತೆರೆಬಿದ್ದಿತು.
ಕನ್ನಡದ ಬೆಳಕಿನಲ್ಲಿ ಪಂಪಾದಿ ಕವಿವರರು ಕಣ್ಮುಂದೆ ಕಾಣುವರು ಕರುಣೆಯಿಂದ.
ನಿನ್ನೆ ಮಂಡ್ಯದಲ್ಲಿ ಜರುಗಿದ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಮಾರೋಪ ಸಮಾರಂಭದ ಬಾನುಲಿ ವರದಿ ಕೇಳಿದಿರಿ.